ಛೇ, ನನ್ನ ಫೋನ್ ಎಲ್ಲೋಯ್ತು? ಎಲ್ಲಿಡ್ತಾಳೆ ನನ್ನ ಫೋನು? ಹಾಸ್ಗಿ ಮಡ್ಚಂದ್ರೆ ಎಲ್ಲಾನು ಮಡಿಚಿ ಎಲ್ಲರ ಒಂದ್ ಹತ್ರ ಸೇವೆ ಮಾಡ್ಬಿಡ್ತಾಳ. ಈಕಿದು ಬೇಕಿದ್ ಕಾಟನ ನನಗ.
ಓ, ಎದ್ರೇನ? ಅದ ಅನ್ಕೊಂಡೆ, ಯಾಕ ಇವತ್ತು ಇಷ್ಟೊತ್ತಾದ್ರೂ ಇದ್ದಿಲ್ಲಲ್ಲ, ಏನಿರ್ಬೋದು ಅಂತ ಅನ್ಕೊಂಡೆ. ಏನ್ ಅಂಗಡಿಗೆ ಹೋಗಲ್ಲನ? ರಜಾ ಮಾಡಿರೇನ ರೀ? ರಜಾ ಮಾಡಿದ್ರ ಎಲ್ಲ ಸುತ್ತಾಡ್ಕೊಂಬರೋಣ ಅಲ್ರಿ. ಇಲ್ಲೇ ಇಟ್ಟಿಗಿ ನಿಮ್ಮೂರಿಗೆ ಸಮೀಪನಪ್ಪ. ನಾ ಬಂದಾಗಿದ್ದನು ಒಂದಿನಕ್ಕೂ ಇಟ್ಟಿಗಿ ನೋಡಕ್ ಕರ್ಕೊಂಡೋಗಿಲ್ಲ. ನಿನ್ನೆ ಹೊರಗ ರಾಚವಕ್ಕನ ಸೊಸಿ ಆಮೇಲೆ ವಿಮಲವಕ್ಕ ಎಲ್ಲರೂ ಮಾತಾಡೋ ಮುಂದಾಗ ಅಂದ್ರೆ ಗೊತ್ತೇನ, ಚಂದ ಮಾಡ್ಯಾರಂತ ಈಗ ಮಹೇಶ್ವರ ಗುಡಿನ ಇಟ್ಟಿಗ್ಯಾಗ. ರೀ ಬರ್ರಿ, ನಾನು ನೀವು ಅಂಗಡಿಗೆ ಹೋಗಲ್ಲ ಅಂದ್ರೆ ನಾನು ನೀವು ಹೋಗಿ ನೋಡ್ಕೊಂಡು ಬರೋಣ ರೀ, ಪ್ಲೀಸ್ ರೀ.
ನಿನ್ಗೆ ಯಾರು ಹೇಳಿದ್ದು ನಾ ಅಂಗಡಿಗೆ ಹೋಗಲ್ಲ ಅಂತ ಹೇಳಿ? ನನ್ನ ಮಾತ್ಗೂ ನೀ ಕಾಯಲ್ಲ ಅಲ್ಲ, ನಿಂದ ನೀ ಮಾತಾಡ್ತಿರು. ನಂದ ಎಷ್ಟು ಟೆನ್ಷನ್ ಐತ್ ಗೊತ್ತೇನು? ಈಗ ಮದ್ವಿ ಸೀಸನ್ನು, ಅಂಗಡಿ ಎಷ್ಟು ಗದ್ಲಿರ್ತ ಗೊತ್ತೇನೋ? ಅದ್ರಾಗ ನಮ್ದು ಕಿರಾಣ ಅಂಗಡಿ, ಹೋಲ್ಸೇಲ್ ಬೇರೆ ಕೊಡ್ತೀವಿ. ನೀನ ಬಂದ್ ನನಗ ಅಂಗಡಿ ಒಳಗೆ ಕೈ ಜೋಡಿಸಿದ್ರ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತೇನ? ಮನೆಯೊಳಗೆ 3 ಹೊತ್ತು ಮನ್ಯಾಗ ಕೂತಿರ್ತಿದಿ. ನಿನಗೇನ್ ಹೇಳಿದ್ರು ಉಪಯೋಗ ಇಲ್ಲ. ಈಗ ರಜಾ ಮಾಡ್ಬೇಕಂತ. ಅಲ್ಲ, ಅಲಾರಾಮ್ ಇಟ್ಟಿದ್ನಲ್ಲ, ಅಲಾರಾಮ್ ಯಾರು ಆಫ್ ಮಾಡಿದ್ರು? ಆಫ್ ಮಾಡಕ್ಕಿಂತ ಮುಂಚೆಗೆ ನನ್ಗೆ ಎಬ್ಬಿಸ್ಬೇಕಂತ ಗೊತ್ತಾಗಲ್ಲ. ಮತ್ತೆ ಅಲಾರಾಮ್ ಆಫ್ ಆಗೈತಿ, ನಂಗೆ ಗೊತ್ತಾಗಿಲ್ಲ, ನಂಗೆ ಲೇಟಾಗಿ ಎಚ್ಚರ ಆಗೈತಿ. ಈಗ ನೋಡ್ ಅಂಗಡಿಗೆ ಹೋಗಿ ಎಷ್ಟೊತ್ತಾಯ್ತು? ಆಗ್ಲೇ 8 ಗಂಟೆ ಆಗೈತಿ. ಕಿರಾಣ ಅಂಗಡಿನ 6 ಗಂಟೆಗೆಲ್ಲ ಬಾಗ್ಲ ತೆಗಿಬೇಕು. ನಿನ್ಗೇನ್ ಗೊತ್ತೈತಿ? ಏನೇನೋ ಗೊತ್ತಿಲ್ಲ. ಅಂದಂಗ ನನ್ನ ಫೋನ್ ಎಲ್ಲೈತಿ? ನಿನ್ಗೆ ಹೆಸರು ಹೇಳಿನಿ, ನನ್ನ ವಸ್ತುಗಳನ್ನ ಯಾವ ಮುಟ್ಬೇಡ ಅಂತೇಳಿ. ಎಲ್ಲಿಟ್ಟಿ ನನ್ನ ಫೋನ್ನ?
ಅಲ್ಲ, ನೀವು ಯಾಕೆ ಹಿಂಗ ಅಂತೀನಿ ನಾನು, ನನಗಂಕರ ಅರ್ಥನ ಆಗ್ತಿಲ್ಲಪ್ಪ. ನಿಮ್ಮ ಫೋನು ಚಾರ್ಜ್ ಖಾಲಿ ಆಗಿತ್ತು, ನಾನು ಆಫ್ ಮಾಡಿಲ್ಲ, ನಾ ಬಂದ್ ಮಾಡಿಲ್ಲ ನಿಮ್ಮದು. ಏನು ಅಲಾರಾಮ್ನ ಸ್ವಿಚ್ ಆಫ್ ಆಗಿ ಅದ ಆಫ್ ಆಗೈತೆ, ನಂಗೆ ಗೊತ್ತೇ ಇಲ್ಲ. ನಿಮ್ಮ ಫೋನು ಸ್ವಿಚ್ ಆಫ್ ಆಗೈತಲ್ಲ, ಈಗ ಎದ್ದು ಅಂಗಡಿಗೆ ಹೋಗೋ ಮುಂದೆ ಅವಸರ ಮಾಡ್ತಾರಂತೇಳಿ ತೊಗೊಂಡೋಗಿ ಚಾರ್ಜ್ಗೆ ಇತ್ತೀನಿ. ನಂಗೆ ಬೈತೀರ ನೀವು?
ಓ ಹೌದಾ? ಮತ್ತೆ ಸ್ವಿಚ್ ಬೋರ್ಡ್ ಇಲ್ಲೇ ಇತ್ತು, ಇಲ್ಲೇ ಇಡ್ಬೋದಿತ್ತಲ್ಲ ಬೆಡ್ ಹತ್ರ ಚಾರ್ಜು. ತಗೊಂಡೋಗಿ ಎಲ್ಲಿಟ್ಟಿ ಅದನ್ನ?
ಮತ್ತಿನ್ನಿಲ್ಲಿ ಸೌಂಡ್ ಮಾಡಿದ್ರೆ ನೀವು ಎದ್ದೇಳ್ತೀರಿ ಅಂತ ಹೇಳಿ ಮೆಲ್ಲಗೆ ತೊಗೊಂಡೋಗಿ ಹೊರಗಲ್ಲಿ ಹಾಲಾಗಿಟ್ಟಿನಿ, ಅದ ತಪ್ಪಾಗ್ಬಿಡ್ತು. ಅದು ಹೋಗ್ಲಿ ಬಿಡಿ, ನಾನು ನಿಮ್ಮ ಹತ್ರ ಏನೋ ಮಾತಾಡ್ಬೇಕಿತ್ತು. ಹೆಂಗೂ ನಿಮ್ದು ಇವತ್ತು ಲೇಟ್ ಆಗೈತಲ್ಲ, ದಿನ ಮುಂಜಾನೆ ನಂಗೆ ಮಕನೂ ತೋರ್ಸಲ್ಲ, ಹಂಗೆ ಓಡೋಗ್ತಿದ್ರಿ. ನಾ ಕೆಲಸ ಮಾಡಕ್ಕೆ ನಾನಿದ್ರೆ ನೀವು ಓಡೋಗ್ಬಿಡ್ತಿದ್ರಿ. ರೀ, ನನಗೂ 108 ಆಸೆ ಕನಸು ಇರ್ತಾವ್ರಿ, ಒಂದು ನಿಮಿಷನಾದ್ರೂ ನಂಗೆ ಟೈಮ್ ಕೊಡ್ರಿ ಪ್ಲೀಸ್.
ಬೆಳಗ್ಗೆ ಬೆಳಗ್ಗೆ ನೀನ್ ಹರಿಕತೆ ಶುರು ಮಾಡ್ಬೇಡ, ಮುಂಜಾನೆದ್ದು ಮೆದಳಿಗೆ ಕೈ ಹಾಕ್ಬೇಡ. ಏನ್ ವಿಷಯ ಹೇಳು.
ಅದು ರೀ, ಇವತ್ತೇನಾದ್ ಗೊತ್ತನ, ಮುಂಜಾನೆ ಮಾವರ್ ಚಾ ಕೇಳಿದ್ರು.
ನಿಮ್ದಿಬ್ಬರದು ಅಕ್ಕ ತಂಗಿ ಜಗಳನ ನನ್ ಮುಂದೆ ಹೇಳ್ಬೇಡ. ಅದೇನಿದ್ರು ನಮ್ಮ ಅವನ್ ಮುಂದೆ ಹೇಳು, ಆಕಿ ಬಗೆಹರಿಸ್ತಾಳ. ಜಾಕಕ್ಕೊಂಟೀನಿ, ನನ್ ಜೀವ ತಿನ್ಬೇಡ.
ಅಲ್ರಿ, ಏನಾಯ್ತಂತಾದ್ರು ಕೇಳ್ರಿ. ಅಲ್ಲಿ ನೋಡ್ರಿ, ನಿಮ್ ತಮ್ಮನ ಹೆಂಡತಿ, ನಿಮ್ ತಮ್ಮನು ಎಷ್ಟ್ ಸಪೋರ್ಟಿವ್ ಆಗದ, ನೀವ್ ಯಾಕೆ ಹಿಂಗ? ಅಲ್ಲ ರೀ, ಹೆಂಡತಿದ ಅನುಮತನೂ ಕೇಳಲ್ಲ ರೀ. ಏನ್ ಯಾಕೆ ಇವ್ರು ಹಿಂಗ ಇವ್ರು?
ಅದಕ್ಕ ಆಕೆ ಹಂಗ ಉರಿತಾಳ. ಗಂಡನ್ ಸಪೋರ್ಟ್ ಇಲ್ದ ನಾನು ಏನಂತ ಮಾಡ್ಲಿ? ನನ್ನ ಹಣೆ ಬರ ನೋಡು, ಆಕೆ ಹೆಂಗದಾಳ. ಇಲ್ಲ, ಇವತ್ತು ಇವ್ರ ಹತ್ರ ಮಾತಾಡಬೇಕು. ಬರ್ಲಿ ಇವ್ರ ಜಳಕ ಮುಗಿಸ್ಕೊಂಡು. ಅದು ಎಷ್ಟೊತ್ತಾಗತ್ತೆ ಆಗ್ಲಿ, ನಾನು ಇಲ್ಲೇ ಕಾಯ್ತೀನಿ. ನಾನು ನಾಷ್ಟಕ್ಕೂ ರೆಡಿ ಮಾಡಲ್ಲ, ಏನೂ ಇಲ್ಲ. ನನ್ನನ್ನೇನು ಕೇಳಲ್ಲ. ನಾನು ಎಲ್ಲಾನು ಇವ್ರು ಕೇಳಕ್ಕಿನ ಮುಂಚೆಕನ ನನ್ನ ಗಂಡ ನನ್ನ ಗಂಡ ಅಂತೇಳಿ ಪ್ರೀತಿ ಮಾಡಿ ಎಲ್ಲಾನು ಕೈ ಕೈಯಾಗ ಕೊಡ್ತೀನಲ್ಲ, ಅದಕ್ಕೆ ಇವ್ರಿಗೆ ಅದ್ರ ಬೆಲೆ ಏನು ಗೊತ್ತಾಗ್ವಲ್ದು. ಇವತ್ತೇನು ಮಾಡಲ್ಲ, ನೋಡೋಣ ಏನ್ ಮಾಡ್ತಾರ. ರೀ ರೀ, ಪೂಜೆ ಮಾಡ್ಕೊಳಕ್ ಹೋದ್ರು. ಏನ್ ಜೀವ ತಿಂತಾರೋ.
ಏನಿದು? ಎಲ್ಲದವು ಪ್ಯಾಂಟು ಶರ್ಟ್ ನಂದು? ದಿನ ಹೊರಗಿಡ್ತಿದ್ದಲ್ಲ, ಇವತ್ತೇನಾಗೈತಿ? ಹಗ್ಲೇ ಒಂದ ದಿನಕ್ಕನ ನಿನಗ ಎಲ್ಲ ಜೀವನ ಬ್ಯಾಸರ ಆಗೋಯ್ತೇನ?
ನಾನ ಇಟ್ಟಿಲ್ಲ, ನಾನ ಇಟ್ಟಿಲ್ಲ. ನೀವು ಕೇಳಕ್ಕಿನ ಮುಂಚೆಗೆ ಎಲ್ಲಾನು ನಿಮ್ಮ ಕೈ ಕೈಯಾಗ ತಂದು ಕೊಡೋದು. ನೀವು ಹೇಳಕ್ಕಿನ ಮುಂಚೆಕ ನೀವು ಏನ್ ಬೇಕು ನಾನು ಅರ್ಥ ಮಾಡ್ಕೊಂಡು ನಿಮಗೆ ಮಾಡಿ ಮಾಡಿ ನೀವು ನಾನೊಬ್ಬ ಹೆಂಡತಿ ಅದಿನೇನದ ಮರ್ತ್ಬಿಟ್ಟಿರಿ. ಒಂದಿನಕರ ಕೇಳಿರೇನ್ರಿ ನೀವು? ಊಟ ಮಾಡ್ದ, ತಿಂಡಿ ತಿಂದ, ನಾಷ್ಟ ಆತ, ಏನ್ ಮಾಡಕತ್ತಿ, ಏನೇನೂ ಇಲ್ಲ. ಹೋಗ್ತೀರಿ. ಅದು ಹೋಗ್ಬೇಕಾರ ಅಂಗಡಿಗೆ ಅವ ಹೋಗ್ಬಿಡ್ತೀನಿ, ಮುಗ್ದೋತು. ಅಪ್ಪಿದ್ರ ಅಪ್ಪ ಹೋಗ್ಬಿಡ್ತೀನಿ. ಇಲ್ಲ ನಿಮ್ಮ ತಂಗ್ಯಾರ ಯಾರ ಇದ್ರ, ಇಲ್ಲ ನಿಮ್ಮ ಯಾರ ನಿಮ್ಮ ತಂಗ್ಯಾರ ಇದ್ರ, ಅವ್ರಿಬ್ಬ ರಾಜು ಇದ್ರೆ ಏನ್ ಹೇಳಲ್ ಬಿಡು, ಅವ ನಾ ಹೋಗ್ಬರ್ತೀನಿ ಅಂತ ಹೇಳಿ ಹೋಗ್ತೀರಿ. ಒಂದಿನಕರ ನಿಂತ್ಕೊಂಡು ಚಂದಾಗ, ಸೀಮಾ ನಾ ಹೋಗ್ ಬರ್ಲಾ ಅಂಗಡಿಗೆ, ನಿನ್ಗೇನಾರ ಬೇಕಾ, ನಿನ್ಗೇನ್ ಬೇಡ, ಏನಾರು ಕೇಳ್ತೀರಾ?
ಬಟ್ಟಿ ಕೊಡು ನನಗ. ಇಷ್ಟ ದಿನನೂ ನೀನೇನ್ ಇರ್ಲಿಲ್ಲ, ನನ್ನ ಬಟ್ಟಿ ನಾನ ತಗೊಂಡು ಹಾಕೋತಿದ್ದೆ. ನಮ್ಮವ್ವ ಕೊಡ್ತಿದ್ಲು, ಅದೇನ್ ದೊಡ್ಡ ಕಷ್ಟ ಆಗಲ್ಲ ನನಗ. ಬಟ್ಟಿ ಕೊಡು. ಎಷ್ಟೊತ್ತಂತ ಹಿಂಗ ನಿಂದಿರ್ಬೇಕು ನಾನು ಬರೀ ಮೇಲೆ?
ನಾನೇನ್ ಬಟ್ಟಿ ಕೊಡಲ್ಲ ಅಂತ ಹೇಳ್ತಿಲ್ಲ, ಒಂದ್ ಸ್ವಲ್ಪ ನಾನು ಏನ್ ಹೇಳ್ತೀನಿ ನನ್ನ ತಾಳ್ಮೆಯಿಂದ ಕೇಳ್ರಿ ಅಂತ ಹೇಳಕತ್ತೀನಿ.
ನೋಡು, ನಿನಗೇನಾರ ಬೇಕಂದ್ರ ಅವ್ವಗ್ ಹೇಳು, ಅವ್ವ ನನಗೆ ಹೇಳೇ ಹೇಳ್ತಾಳ. ಇಲ್ಲ ಡೈರೆಕ್ಟ್ ನನಗ ಫೋನ್ ಮಾಡಲ್ಲ, ತಗೊಂಬಂದ್ ಕೊಡ್ತೀನಿ. ನಾನೇನ್ರ ನಿನಗ ತಗೊಂಬಂದ್ ಕೊಡಲ್ಲ ಹಂಗಿಂಗ ಅಂತ ಹೇಳಿ. ನೀನು ಇಷ್ಟು ದಿನ ಪಾನಿಪುರಿ ಬೇಕಾದಂದ್ರೆ ಫೋನ್ ಮಾಡಿ ಹೇಳ್ತಿದ್ದಿ, ರೀ ಬರುಮ್ದ ಪಾನಿಪುರಿ ತಗೊಂಬರ್ರಿ, ರೀ ಬರುಮ್ದ ಗೋಬಿ ತಗೊಂಬರ್ರಿ, ರೀ ಬರುಮ್ದ ಅಂತ ತಗೊಂಬರ್ರಿ ಅಂತ. ಈಗೇನು ಹೊಸದು? ನಿನ್ನ ನಾ ಕೇಳಿ ತಗೊಂಬರ್ಬೇಕನ್ನು? ಯಾಕ ನಿನಗೇನ್ ಬೇಕು ಅಂತ ನಿನಗೆ ಗೊತ್ತಾಗಲ್ಲ? ಬಾಲ ಅಂಗಡಿಗೆ ತೋರಿಸ್ತೀನಿ. ಒಂದಿನ ಅಂಗಡಿ ಬಂದಿಯ ನೀನು? ಒಂದಿನ ನನಗೇನ್ ಬೇಕು ಅಂತ ಕೇಳ್ತೀಯ?
ಅಲ್ಲ ರೀ, ನಿಮ್ಗೇನ್ ಬೇಕು ಅಂತ ನೀವು ಕೇಳಕ್ಕಿನ ಮುಂಚೆನೆ ನಾನು ನಿಮ್ಗೆಲ್ಲ ಕೊಡ್ತೀನಲ್ರಿ, ಇನ್ನೇನ್ರಿ ಬೇಕು ನಿಮ್ಗ?
ಏನ್ ಸೀಮಾ, ಈಗೇನು ನೀ ಜಗಳ ಮಾಡ್ಬೇಕಾ? ತಡಿ, ಬಟ್ಟೆ ಹಾಕೊಂಡ್ ಬರ್ತೀನಿ.
ರೀ, ನಾ ಜಗಳ ಮಾಡಕತ್ತಿಲ್ರಿ, ನೀವ್ ಯಾಕ್ರಿ ನನ್ ತಪ್ಪು ತಿಳ್ಕೊತೀರಿ? ರೀ ನೋಡ್ರಿ, ನಂಗೆ ಇಲ್ಲಿ ಮನೆಗಿರಕ್ ಭಾಳ ಕಷ್ಟ ಆಗತೈತಿ. ಎಲ್ಲಾನು ನಾನ ಒಬ್ಬಕ್ಕೆ ಮಾಡ್ಬೇಕು ಕೆಲ್ಸನ.
ಈ ಸುಳ್ಳು ಹೇಳ್ಬೇಡ ನೀನು. ನಾ ಒಪ್ಕೋತೀನಿ, ಸಂಜುನ ಹೆಂಡತಿ ಏನು ಕೆಲಸ ಮಾಡಲ್ಲ ಕಾವೇರಿ ಅಂತ ನನಗೆ ಗೊತ್ತು. ಯಾಕಂದ್ರ ಆಕಿ ಮೊದ್ಲಿಂದಾನು ಹಂಗಾದಳ. ಆದ್ರ ನೀವು ಒಬ್ಬಕ್ಕೆ ಕೆಲಸ ಮಾಡ್ಬೇಕು ಅಂತ ಅನ್ನೋದು ಮಾತ್ರ ಸುಳ್ಳು. ರಾಧಾ ಮುಂಜಾನೆ ಎಲ್ಲರಿಗೂ ನಾಷ್ಟ ಮಾಡ್ತಾಳ. ಏನು ನನಗೆ ಗೊತ್ತೈತಿ, ನೀನು ಹೊರ ಕಸ ಅಂದು ನೆಲ ಒರೆಸಿ ಅದೆಲ್ಲ ಮಾಡೋದ್ರೊಳಗನ ಅವ್ವ ಮತ್ತ ರಾಧಾ ಏನೇನ್ ಕೆಲಸ ಮಾಡ್ಬೇಕು ಎಲ್ಲ ಮಾಡ್ತಾರೆ. ನೀನಂತೂ ಇದುವರೆಗೂ ಹೋಗಿ ಸಗಣಿ ಬಳಿಯೋದಾಗ್ಲಿ, ಉಚ್ಚಿ ಬಳಿಯೋದಾಗ್ಲಿ, ಎತ್ತಿಗೆ ಮೇವ್ ಹಾಕೋದಾಗ್ಲಿ ಇದ್ನ ಯಾವ್ದು ಮಾಡಲ್ಲ. ಹಾಲು ಕರಿಯೋದು ಎಲ್ಲಾನು ಅವ್ವನ ಮಾಡ್ತಾಳ. ನೀನು ಉಸ್ತ ಅಂಗಳ ಕಸ ಅಂದ್ ಬಂದು ಒಂದ್ ರಂಗೋಲಿ ಹಾಕಿ ಒಳಗಲ್ ಕಸ ಅಂದ್ ನೆಲ ಒರೆಸ್ತೀರಿ. ಇನ್ನ ಅವ್ವನ ಪೂಜೆ ಮಾಡ್ತಾಳ. ನಾಷ್ಟ ಅಂತೂ ನೀ ಮಾಡಲ್ಲ. ಆಕಿ ಒಂದೊಂದ್ಸರಿ ಮುಂಜಾನೆ ನಾಷ್ಟನು ಮಾಡಿ, ಮಧ್ಯಾಹ್ನಕ್ಕೆ ಅಡ್ಗಿನೂ ಮಾಡಿ, ತಾನು ಬಾಕ್ಸ್ ತಗೊಂಡು ನಮಗೂ ಎಲ್ರಿಗೂ ಕಟ್ಟಿಟ್ಟಿರ್ತಾಳ. ಆ ಕಟ್ಟಿಟ್ಟಿದ್ದನ್ನು ತಂದು ಕೊಡ್ತೀನಿ ನೀನ್ ಬಾಕ್ಸ್. ನಾನೇನ್ ನೋಡಿಲ್ಲ ಅಂತ ಮಾಡಿ ಏನ? ನೀನಾರ ಏನ್ ದೊಡ್ಡ ಕೆಲಸ ಮಾಡ್ತಿ ಮಹಾ? ಹಾ, ಅದು ಒಂದ್ ಕಸ ಮುಸುರಿ ಅಷ್ಟೇ. ಮತ್ತೆ ಮಧ್ಯಾಹ್ನನೂ ಅವನ ಜೊತೆಗೆ ಒಂದಿಷ್ಟು ಹಿಂಗ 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 ಒಗ್ಗರಣೆ ಹಾಕಕ್ಕ ನೀ ಸಹಾಯ ಮಾಡ್ತಿ. ಸಂಜೆ ಮುಂದೆ ಅಡಿಗೆ ರಾಧಾ ಲೇಟ್ ಆಗಿ ಬರ್ತಾಳ, ಒಂದು ಎಲ್ಲ ಮಾಡಬಿಟ್ಟಿರ್ತಾಳ. ಒಂದ್ ಏನೋ ಒಂದು ಚಪಾತಿನೋ ರೊಟ್ಟಿನೋ ಅನ್ನ ಸಾರೋ ಏನೋ ಒಂದು ಚಿತ್ರಾನ್ನನೋ ಇಲ್ಲ ಪಲಾವೋ ಇಂಥದ್ದೇನೋ ಮಾಡ್ತಿದ್ದಿ. ಅದನ್ನು ಒಂದು 20 ಸರಿ ಕೇಳ್ತಿ, ಹೆಂಗಾಗಿತ್ರಿ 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 ಹೆಂಗಾಗಿತ್ರಿ. ಪೂರಾ ಮ್ಯಾಗ್ಲಡಿಗೆ ರಾಧಾ ಮಾಡಿದ್ರು ಒಂದಿನಕ್ಕೂ ಹೆಂಗಾಗೈತಣ್ಣ ಅಂತ ಕೇಳೋದಿಲ್ಲ. ನೀನ್ ಮಾತ್ರ ಒಂದ್ 20 ಸರಿ ಕೇಳ್ತಿ. ಒಂದ್ಸರಿ ಹೇಳಿದಾಗ ನಿನಗೆ ಅರ್ಥ ಆಗೋದಿಲ್ಲ ನೋಡು. ಹೆಣ್ಮಕ್ಳಾದವರು ಎಲ್ಲಾನು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಗಂಡ್ಮಕ್ಳಿಗೆ 108 ಟೆನ್ಷನ್ ಇರ್ತಾವು.
ಏನಪ್ಪ ಮಂಜು ಅದ? ಆ ಏನದು ಜಗಳ ಇಬ್ಬರದು ಮುಂಜಾನೆದ್ದು?
ಅವ್ವ ಏನಿಲ್ಲ, ಜಗಳ ಮಾಡಕತ್ತಿದ್ದಿಲ್ಲ. ಆಕೇನೋ ಹೇಳಕತ್ತಿದ್ಲು, ಮಾತಾಡಕತ್ತಿದ್ದೆ ಅಷ್ಟ.
ಯಾಕವ ಸೀಮಾ, ಅವ್ನ್ ಬಟ್ಟಿ ಕೊಟ್ಟಿಲ್ಲ, ಬರೀ ಮೇಲೆ ಯಾಕೆ ನಿಲ್ಸಿ ಅವನ್ನ? ಆ ಏನಾರ ತಂದೆ ಆದ್ರೆ ಏನ್ ಮಾಡ್ತಿ? ಜಾಕ ಬಂದ್ ಕೂಡ ಒಂದ್ ಬನಿನೂ ಕೊಡ್ಬಾರ್ದ ಅವಂಗ?
ಅತ್ತಿಯರ, ಅವರ ಬನ್ನಿನ್ ಬೇಡ, ಶೆಕಿ ಭಾಳ ಐತಿ, ಬರೀ ಒಂದ್ ಶರ್ಟ್ ಕೊಡು ಅಂತಿದ್ರು. ಅದಕ್ಕೆ ಶರ್ಟ್ ಅಷ್ಟೇ ಕೊಡ್ತಿದ್ದೆ. ಇವತ್ತೊಂದ್ ಸ್ವಲ್ಪ ಸಿಟ್ಟು ಬಂದಿತ್ತು. ನೀವ ನೋಡಿದ್ರಲ್ಲ ಹೆಂಗಂದ್ಲು.
ಯವ್ವ, ಅವೆಲ್ಲ ಎಲ್ಲಾರ ಮನೆಯಾಗೂ ಇರ್ತಾವವ್ವ. ಅವನ್ನೆಲ್ಲ ಸಣ್ಣವನ್ನ ಹಿಂಗ್ ದೊಡ್ಡ ಮಾಡ್ಕೊಂಡ್ ಕುಂದ್ರಬಾರ್ದು. ಅಲ್ಲಿ ಹೆಣ್ಣು ಹೆಣ್ಮಕ್ಳ ಜಗಳ ತಂದ ಗಂಡ್ ಮಕ್ಳ ಮುಂದೆ ಹೇಳಿ ಹಿಂಗ ರಂಪರಗಳಿ ಮಾಡಿದ್ರ ಹೌದಂತಾರನ ಹುಡುಗಿ? ಆ
ನಾನು ಅದನ್ನ ಹೇಳಕತ್ತಿದ್ನವ, ಅದೇನಾರ ನಿಮ್ ಜಗಳಿದ್ರ ಅವ್ವಗ್ ಹೇಳು, ಅವು ಎಲ್ಲ ಬಗೆಹರಿಸ್ತಾಳ ಅಂತ ಹೇಳಿ. ಸುಮ್ಮನೆ ಇಲ್ಲಿ ಬಂದ್ ನನಗೆ ತಲೆ ತಿಂತಾಳ ಕಮ ಕಮ ಅಂತ ಹೇಳಿ. ಮೊದ್ಲ ನಂಗೆ ಲೇಟಾಗಿ ಎಚ್ಚರಾಗೈತಿ, ಈಗ ನೋಡಿದ್ರೆ ಈ ಕೊಬ್ಬಿಕಿ.
ನೀ ಹೋಗಪ್ಪ, ನೀ ಬಟ್ಟೆ ಹಾಕೋ, ಬಟ್ಟೆ ಹಾಕೊಂಡು ಹೋಗು.
ಹ್ಞೂ ಅವ್ವ, ಆತ.
ಬೇಸರ ಮಾಡ್ಕೋಬೇಡವ ಸೀಮಾ, ಯಾಕಷ್ಟು ಬೇಸರ ಮಾಡ್ಕೋತಿ? ನೋಡು, ಅವಂಗ ಮೊದ್ಲಿಂದಾನು ಮನಿ ಜವಾಬ್ದಾರಿ ಅವಂದ. ಏನ ಇವ್ರೆಲ್ಲಾರು ಇನ್ನ ಓದಕತ್ತಿದ್ರು, ಅವನ ಎಲ್ಲಾರ್ದು ಜವಾಬ್ದಾರಿ ತಗೊಂಡು ಅವ ಅವನ್ನೆಲ್ಲ ಮರ್ತ ಬಿಟ್ಟಾನ. ತಂದು ಒಂದ್ ಜೀವನ ಐತಿ, ತಾನು ಹೊರಗೆ ಹೋಗ್ಬೇಕು, ಸುತ್ತಾಡ್ಬೇಕು, ಅವೆಲ್ಲ ಅವ ಮರ್ತಾನ. ನೀ ತಲೆ ಕೆಡಿಸ್ಬೇಡ, ನಾ ಎಲ್ಲ ಹೇಳ್ತೀನಿ, ನೀ ತಲೆ ಕೆಡಿಸ್ಬೇಡ, ಬಾ ಇಲ್ಲಿ.
ಹಂಗಲ್ರಿ ಅತ್ತಿ, ಈಗ ನೋಡ್ರಿ, ಆಕೆ ಹತ್ರ ಎಲ್ಲದಕ್ಕೂ ಗಂಡನ್ ಕರ್ಕೊಂಬಂದ ಮಧ್ಯೆ ನಿಲ್ಲಿಸ್ತಾಳ. ಇವ್ರು ಎದಕ್ಕರ ನಂಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರನ್ರಿ ಅತ್ತಿಯರ? ಮನ್ಯಾಗ ಏನಿದ್ರು ಹೆಣ್ಮಕ್ಳಿಗೆ ಏನು ಅನ್ಸಲ್ರಿ. ಪ್ರೀತಿ ಮಾಡಕ್ ಗಂಡ ಇರ್ಬೇಕು ಮೊದ್ಲು. ನೀವೆಷ್ಟು ಅತ್ತಿ ಮಾವ ಪ್ರೀತಿ ಮಾಡ್ಲಿ, ಓರ್ಗಿತ್ತ್ಯಾರು ನಾದ್ನ್ಯಾರು ಪ್ರೀತಿ ಮಾಡಿದ್ರು ಅದು ಪ್ರೀತಿ ಅಂತ ಅನ್ಸಲ್ರಿ. ಎಲ್ಲಾರನು ಬಿಟ್ಟು ಗಂಡನ್ನ ನಂಬ್ಕೊಂಡ್ ಬಂದಿರ್ತಾಳಂದಾಗ ಗಂಡ ಪ್ರೀತಿ ಮಾಡ್ಬೇಕಲ್ರಿ ಅತ್ತಿಯರ. ಇವ್ರು ಹಿಂಗ್ ಮಾಡಿದ್ರಿ, ಇವ್ರು ಹಿಂಗ್ ಮಾಡಿದ್ರೆ ಹೆಂಗ್ ಹೇಳ್ರಿ?
ಇಲ್ಲವಾ ಇಲ್ಲ, ಅವ ಹಂಗಿಲ್ಲ. ಅವ ಜವಾಬ್ದಾರಿಯಿಂದ ಹಂಗಾಗ್ಯಾನ ಅಷ್ಟ. ನೀನ್ ಪ್ರೀತಿ ಮಾಡಬಾರ್ದು ಅಥವಾ ನಿನ್ ಕರ್ಕೊಂಡು ಓಡಾಡಬಾರ್ದು ಆ ಥರ ಅವಂಗಿಲ್ಲಮ್ಮ. ಅವಂಗ ಜವಾಬ್ದಾರಿ ಜವಾಬ್ದಾರಿ ಹಂಗ್ ಮಾಡೈತಿ. ಒಂದ್ ಸ್ವಲ್ಪ ತಡಿ, ಆ ನಾನೆಲ್ಲ ಅವನ ಜೊತೆಗೆ ಮಾತಾಡ್ತೀನಿ.
ಅತ್ತಿಯರ, ನೀವು ಮಾತಾಡಿ ಅವ್ರಿಗೆ ಅದು ಬರೋದಲ್ರಿ. ಅವ್ರಿಗೆ ಅನಿಸ್ಬೇಕು, ನನ್ನ ಹೆಂಡತಿ, ನಾನು ಆಕಿನ ಕರ್ಕೊಂಡು ಹೋಗ್ಬೇಕು, ಆಕಿಗೆ ಏನ್ ಬೇಕು ಏನ್ ಬೇಡ ನಾನ್ ಕೇಳ್ಬೇಕು ಅನ್ನೋತನು ನಾನ್ ಕೇಳ್ಬೇಕು ಅನ್ನೋದು ಅವ್ರಿಗೆ ಬೇಕ್ರಿ, ಅವ್ರಿಗೆ ಬರ್ಬೇಕು. ನೀವ್ ಹೇಳ್ಕೊಟ್ಟು ಬಂದ್ರೆ ಅದು ಪ್ರೀತಿ ಅನ್ಸಲ್ರಿ, ಹೇಳಿಕೆ ಮಾತಾಗುತ್ತೆ.
ಅಲ್ಲವಾ, ಮತ್ತೀಗ ಅವಂಗ ಗೊತ್ತಾಗೋಲ್ದು.
ಅದ್ ಹೆಂಗ್ರಿ ಗೊತ್ತಾಗಲ್ರಿ ಅತ್ತಿಯರ? ಅದ್ ಹೆಂಗ್ ಗೊತ್ತಾಗಲ್ಲ ಹೇಳ್ರಿ? ಅಲ್ರಿ, ಕುತ್ಕೊಂಡು ಫೋನ್ಯಾಗ ಸ್ಟೇಟಸ್ ನೋಡ್ತಿದಾರಲ್ರಿ, ಹ್ಯಾಪಿ ಆನಿವರ್ಸರಿ, ನನ್ನ ಹೆಂಡತಿ ಕರ್ಕೊಂಡು ಇಲ್ಲಿ ಹೋಗಿದ್ದೆ, ನನ್ನ ಹೆಂಡತಿ ಕರ್ಕೊಂಡು ಅಲ್ಲಿ ಹೋಗಿದ್ದೆ, ನನ್ನ ಹೆಂಡತಿಗೆ ಇದು ಕೊಡಿಸ್ದೆ, ಅವನ್ನೆಲ್ಲ ನೋಡ್ತಿರ್ತಾರ. ಮತ್ತೆ ಇವ್ರು ಕುತ್ಕೊಂಡು ವಿಶ್ ಮಾಡ್ತಾರ. ಅವಾಗ ಏನು ಅನ್ಸಲ್ಲನ್ರಿ ಇವ್ರಿಗೆ? ನನಗೂ ಒಬ್ಬ ಹೆಂಡತಿ ಅದಾಳ, ಕರ್ಕೊಂಡು ಹೋಗ್ಬೇಕು, ಇಂಥವೆಲ್ಲ ಯಾಕೆ ಅನ್ಸಲ್ಲ ಇವ್ರಿಗೆ?
ಇವ ಎಲ್ಲಾರು ಎಲ್ಲಾರ ತರ ಇರಲ್ಲವಾ ಸೀಮಾ. ಹಂಗಂದ್ರೆ ಹೆಂಗ್ ಹೇಳ ನಾನು? ಈಗ ನಾ ಏನ್ರ ಹೇಳ್ತೀನಂದ್ರ ಅದಕ್ಕೂ ಬೇಡ ಅಂತಿದ್ದಿ. ನೀನ ಅರ್ಥ ಮಾಡಿಸ್ತೀನಿ ಗಂಡಗ, ಅದ್ ಹೆಂಗ್ ಅರ್ಥ ಮಾಡಿಸ್ತೀನಿ ನೋಡು. ನನಗಂಕರು ಆಗೋದಿಲ್ಲ. ನಾ ಏನ್ ಹೇಳಿದ್ರು ಒಂದ್ ಏನ್ರ ಹೇಳ್ತೀನಿ ನೀನ್ ಅದಕ್ಕೆ. ನನಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಐತಿ ನಿನ್ ಮ್ಯಾಗ. ಗಂಡ ಇನ್ನ ಏನ ಅಂತ ಕೇಳಕಿನ ಮುಂಚೆಕನ ಅವ್ನ್ಗೆ ಏನ್ ಬೇಕನ್ನೋದು ಅರ್ಥ ಮಾಡ್ಕೊಂಡು ಎಲ್ಲಾನು ಕೈಯಾಗ ಕೊಡ್ತೀಯಲ್ಲ, ಇಂಥ ಹೆಂಡತಿ ಬಹುಶಃ ಅವ್ನ್ಗೆ ಯಾರು ಸಿಗೋದಿಲ್ಲ. ನಾ ಒಪ್ಕೋತೀನಿ, ಒಂದಿಷ್ಟು ಹಠ ಮಾರಿದಿದಿ, ಸೋಂಬೇರಿ ಅದಿದಿ, ಆಮೇಲೆ ಒಂದಿಷ್ಟು ಹೇಳಿಕೆ ಮಾತು ಕೇಳ್ತಿದ್ದಿ, ಅವು ಎಲ್ಲ ಇದ್ರೂ ಒಂದಿಷ್ಟು ಒಳ್ಳೆ ಗುಣ ಅದಾವಲ್ಲ, ಆ ಒಳ್ಳೆ ಗುಣ ನಿನ್ನನ್ನು ಯಾವತ್ತೂ ಕಾಯ್ತೈತಿ. ಹಿಂಗ ಇರು. ನಾ ಮಾತಾಡು ಅಂದ್ರೆ ಮಾತಾಡ್ತೀನಿ, ಮತ್ ನೀ ಇನ್ನು ಅದಕ್ಕೂ ಅಡ್ಡ ಕೋಣ ಕೊಟ್ಟಿ ತೆಗೆದೆ ಅಂದ್ರೆ ಮತ್ತೆ ನಾನು ಏನ್ ಮಾಡ್ಲವ?
ಏನ್ ಬ್ಯಾಡ್ ಬಿಡ್ರಿ, ನನ್ನ ಹಣೆ ಬರ್ದಾಗ ಏನೈತದ ಆಗತ್ತ. ಅವ್ರಿಗೆ ಯಾವಾಗ ಅರ್ಥ ಆಗಿ ನನ್ನ ಹೆಂಡತಿ ಅದಾಳ, ನನ್ನ ಹೆಂಡತಿಗೂ ಒಂದು ಮನಸ್ಸೈತೆ ಅಂತ ಅರ್ಥ ಆಗಿ ಅವರ ಮಾತಾಡ್ಸ್ತಾರ, ಮಾತಾಡ್ಸ್ಲಿ, ಏನ್ ಮಾಡೋಕ್ಕಾಗಲ್ಲ.
ಕೆಲಸ ಮಾಡು. ಈಗ ನಿಮ್ಮ ಅವ್ವಾರು ಫೋನ್ ಮಾಡಿದ್ರು.
ಈಗ ಮಾಡಾಳನ್ರಿ ನಮ್ಮವ್ವ? ನಾನಾಗೆ ಫೋನ್ ಮಾಡಿದ್ರು ಅದು ಕೆಲಸ ಐತಿ, ಇದು ಕೆಲಸ ಐತಿ, ನಿಮ್ಮ ತಂಗಿ ನೋಡಕ್ ಬಂದಾರ, ನಿಮ್ಮ ತಂಗಿದ ಹಂಗ, ನಿಮ್ಮ ತಂಗಿದ ಹಿಂಗ, ಬರೀ ಮೂರೊತ್ತು ಇದನ್ನ ಹೇಳ್ತಾಳ.
ಅಲ್ಲವಾ ಏನವ, ಅಲ್ಲ ನೀವು ಮನ್ಯಾಗ ಇಬ್ರ ಹೆಣ್ಮಕ್ಳು ಹೌದಾ? ಮತ್ತ ಅದ್ರಾಗ ಈಗ ನಿಮ್ ತಂಗಿ ನೋಡಾಕ ಬರೋರು ಹೋಗೋರು ಜಾಸ್ತಿ ಆಗ್ಯಾರ. ಆಮೇಲೆ ಮತ್ತ ಮದ್ವಿ ಮನಿ ನೀ ಬಂದ್ಮ್ಯಾಗ ಮತ್ತ ಅವು ಇವು ಏನ್ರ ಕೆಲಸ ಇದ್ದ ಇರ್ತಾವು, ಹಂಗ ಆಗತ್ತನವ. ನೀನು ಅರ್ಥ ಮಾಡ್ಕೋಬೇಕವ. ನಾವಿಲ್ಲಿ ಏಸ್ ಬಂದಿದೀವಿ, ನೀನಂತ್ರ ಆರಾಮ್ ಇರ್ತಿದ್ದಿ. ಒಂದೇನೋ ಒಂದ್ ಕೆಲಸ ಮಾಡಿ ಬಂದ ನಾವು ಭಾಳ ಮಂದಿದೀವಿ, ನಿನ್ ಮಕ್ಕೋತೀನಿ ಅಂದ್ರೆ ನಾವು ಹ್ಞೂ ಅಂತೀವಿ. ನಿಮ್ಮವ್ಗ ಹಂಗ ಆಗ್ಬೇಕಲ್ಲವ. ನಿಮ್ ತಂಗಿಗೆ ಒಬ್ಬಾಕಿ ಆಕಿನೂ ಆಕಿ ಕಾಲೇಜಿಗೆ ಹೋಗ್ಕಳನ, ಹೌದಿಲ್ಲ? ಮತ್ತೆ ಹಂಗ ಮಾಡ ಅನ್ನಬಾರ್ದು. ಬರ್ತಾರಂತ ಇವತ್ತು ನಿನ್ ನೋಡಾಕ ಬರ್ತಾರಲ್ಲ, ನೀ ಒಂದ್ 4 ದಿನ ಹೋಯ್ ಬಾ. ಈಕಿದು ಭಾಳ ಸೊಕ್ಕಾಗೈತಿ ನಮ್ ಕಾವೇರಿ ಒಂದು, ಅಕ್ಕಿದು ಉಳಿತೈತಿ, ಈ ನಮ್ಮ ಮಂಜಪ್ಪಂದು ಉಳಿತೈತಿ. ಹೇಳದ್ ಕೇಳು.
ಹ್ಞೂ ಅಷ್ಟೇ ಮಾಡ್ತೀನಿ ರೀ ಅತ್ತಿಯಾರ, ನನಗೂ ಸಾಕಾಗೈತಿ. ನಮ್ಮವ್ವ ಅನ್ನಕ್ಕಿನೂ ಹಂಗದಾಳ. ನಮ್ಮವ್ವ ನಮ್ಮಪ್ಪನ ಗಂಡ ಮನೆಗೆ ಹೋದ್ಮ್ಯಾಗ ಹೆಂಗದಿ ಏನು ಎಲ್ಲ ತಾಯಂದ್ರು ಒಂದು 20 ತಾಸು ಫೋನ್ ಮಾಡಿ ಕೇಳ್ತಾರ, ಏನಾತು ಏನಿಲ್ಲ, ಗಂಡ ಮನೆಗೆ ಉಂಡ್ಯಾ ತಿಂದ್ಯಾ. ಹೆಣ್ಮಕ್ಳು ಅಷ್ಟ, ಉಂಡ್ಯಾ ತಿಂದೆ ಮಕ್ಕೊಂಡೆ ಎಲ್ಲಾನು, ಹೂಸಿದೆ ಕೆಮ್ಮಿದೆ ಹೇತೆ ಇವನ್ ಹೇಳ್ತಾರ. ನಮ್ಮ ಓದಾಳ ಏನಾರ ಹೇಳಕ್ ಹೋದ್ರೆ ನಿನ್ ಮನಿ ಬಳೆ ನೀ ಮಾಡ್ಕೆ, ನನಗೇನು ಹೇಳ್ತಿ ಅಂತಂದು ಹೋಲ್ಬಿಟ್ರಿ ಅತ್ತಿಯಾರ. ಬರ್ತಾರಂತರಿ, ಆತಾಳ್ರಿ, ಒಂದೆರಡು ದಿನ ಹೋಗಿ ಬರ್ತೀನಿ.
ಅಲ್ಬೇ, ನೀವಿಬ್ರು ಇಲ್ಲೇ ನಿಂತ್ರೆ ನಂಗೆ ಊಟಕ್ಕೆ ಯಾರು ಕೊಡ್ತಾರ? ಬರ್ರಿ, ನಾಷ್ಟಕ್ ನೀರ್ ಕೊಡ್ರು. ಏ ಬುತ್ತಿನ ನೀನ ತಗೊಂಬಂದ್ಬಿಡು ಸೀಮಾ ಇವತ್ತು.
ಇಲ್ಲಪ್ಪ, ಆಕಿ ತರೋದಿಲ್ಲ, ಅವ್ರವ್ವ ಅವರಪ್ಪ ಬರ್ತಾರ. ಇವತ್ ನೀನ ಬಾ, ಅಂಗಡಿ ಬಂದ್ ಮಾಡ್ಕೊಂಡು ಮಧ್ಯಾಹ್ನ. ಇವತ್ ಸಂಜೆ ಮುಂದೆ ತೆಗಿಯಕ್ ಹೋಗ್ಬೇಡ. ಇವತ್ತೇನ್ ಸಂತಿಲ್ಲ ಏನಿಲ್ಲ, ಸುಮ್ನೆ ಅಂಗಡಿನೂ ಗದ್ಲಿರೋದಲ್ಲ ಮಧ್ಯಾಹ್ನ.
ಅಲ್ಬೇವ, ಯಾರು ಹೇಳಿದ್ ನಿನಗ ಮಧ್ಯಾಹ್ನ ಇರಕ್ಕಿರೋದಿಲ್ಲ ಅಂತ ಹೇಳಿ? ಸುಮ್ನೆ ನೋಡು, ಮಧ್ಯಾಹ್ನ ಬೇಕಾದ್ರೆ ಬಂದ್ ಮಾಡ್ಕೊಂಡ್ ಬರ್ತೀನಿ, ವಾಪಸ್ ನಾ ಸಂಜೆ ಮುಂದೆ ಹೋಗೋಣ ನೋಡು. ಅಂಗಡಿ ಬಂದ್ ಮಾಡ್ಕೊಂಡು ಏನ್ ಮಾಡ್ತಿದ್ದಿ ಹೊಟ್ಟಿಗೆ? ಅಂಗಡಿ ತೆಗದ್ರನ ನಮ್ದೆಲ್ಲ ಜೀವನ. ಬಂದ್ ಮಾಡ್ಕೊಂಡ್ ಕೂತ್ಕೊಂಡ್ರ ಯಾರ ಬಂದ್ ಕೊಡ್ತಾರನ? ಸುಮ್ಮನೆ ಏನೇನಾರ ಹೇಳಕ್ ಹೋಗ್ಬೇಡ.
ಈಗೇನು ಮಧ್ಯಾಹ್ನ ಊಟಕ್ಕೆ ಬೇಕಾದ್ರೆ ಇಲ್ಲಿಗೆ ಬರ್ತೀನಿ.
ಏನ್ತಿ ಏನ ಹೇಳ್ಬೇಕಂತ ನೋಡು, ಕೇಳ. ನಾನು ನಿನಗ ಇದನ್ನ ತಾಟ ಹಚ್ಚಿಟ್ಟಿರ್ತೀನಿ, ಬಂದ್ ತಿನ್ನಕಂತೆ ಅಂತ. ಆಕೆ ಏನ್ ಹೇಳ್ತಾ ಚಂದ ಕೇಳಿ ಬಾ.
ನಾನಿವತ್ತು ಊರಿಗೆ ಹೊಂಟೀನಿ ನೋಡ್ರಿ.
ಹೋಗ್ ಬಾ, ಯಾರ್ ಬೇಡ ಅಂದ್ರು. 4 ದಿನ ಆರಾಮಾಗಿ ಇದ್ ಬಾ. 4 ದಿನ ಯಾಕೆ, ಒಂದ್ ವಾರ ಇದ್ ಬಾ.
ನಿಮ್ಗೇನ್ ಬಿಡ್ರಿ, ಹೆಂಡ್ತಿ ಬ್ಯಾಡಾಗೈತಿ. ಮೊದ್ಲು ಹೋಗು ತೊಲಗು, ನೆಮ್ಮದಿಯಾಗಿ ಇರ್ತೀನಿ ಅಂತೀರಿ. ಆಯ್ತು.
ಅದೇನ್ ಹೆಂಗಸ್ರಪ್ಪ, ಏನ್ ಹೇಳಿದ್ರು ಅದ್ರಾಗ ಇನ್ನೊಂದ್ ಏನಾರ ಒಂದ್ ಉಲ್ಟಾ ಸೀದಾನ ಹುಡುಕ್ತಾರ. ಇದ್ ಬಾ ಅಂತಂದ್ರೂ ಹಿಂಗ, ಬೇಡ ಅಂದ್ರ ಅಯ್ಯೋ, ಪೂರ ನನ್ನ ಮಾತು ಕೇಳಿಸ್ಕೊಳ್ಳಾರ್ದಂಗ ಬಿರುಗಾಳಿ ಹೋದಂಗ ಹೋದ್ಲು. ಏನಾರು ಮಾಡಿ ಹೋಗು.